ಗುಡ್ ಈವ್ನಿಂಗ್ ಪುಣ್ಯ ಹಾಸ್ಪಿಟಲ್ ಬಸವೇಶ್ವರ ನಗರದಲ್ಲಿ ಇವತ್ತು ನಮ್ಮ ಆಸ್ಪತ್ರೆಗೆ ಒಂದು ಹೊಸ ಫ್ಯಾಮಿಲಿ ಮೆಂಬರ್ ಬಂದಿದ್ದಾರೆ ಅದು ಮೈಂಡ್ರೆ ಕನ್ಸೋನಾ ಅಂತ ಅಂದ್ಬಿಟ್ಟು ಹೊಸ ಸ್ಕ್ಯಾನಿಂಗ್ ಮೆಷಿನ್ ಈ ಮೆಷಿನ್ನು ಎ ಸಪೋರ್ಟೆಡ್ ಇದ್ದು ಹೈ ಹೈಲಿ ಅಡ್ವಾನ್ಸ್ಡ್ ಇಕ್ವಿಪ್ಮೆಂಟ್ ಆಗಿದೆ ಇದರಲ್ಲಿ ಎಲ್ಲ ಥರದ ಸ್ಕ್ಯಾನ್ಗಳನ್ನು ನಾವು ಮಾಡ್ಬೋದು ಇನ್ಕ್ಲೂಡಿಂಗ್ ಕಾರ್ಡಿಯಾ ಥೈರಾಯ್ಡ್ ಸಾಫ್ಟ್ ಟಿಶ್ಯೂ ಸ್ಕ್ಯಾನ್ಸು ಸ್ಕ್ಯಾನ್ಸ್ ಸ್ಕ್ಯಾನ್ಸು ಎಂಡ್ ಸ್ಕ್ಯಾನ್ಸ್ ಎಲ್ಲರೂ ಎಲ್ಲ ಮಾಡೋದ್ರಿಂದ ಮತ್ತು ಮೋರ್ ಆಕ್ಯುರೇಟ್ ರಿಪೋರ್ಟ್ಸ್ ನಮ್ಗೆ ಸಿಗೋದರಿಂದ ಏನಾಗುತ್ತೆ ನಾವು ಡಯಾಗ್ನೋಸಿಸ್ ಮಾಡಲಿಕ್ಕೆ ಟ್ರೀಟ್ಮೆಂಟ್ ಮಾಡಲಿಕ್ಕೆ ಇಟ್ಸ್ ವೆರಿ ವೆರಿ ಸಪೋರ್ಟಿವ್ ಸೊ ಈ ಮೆಷಿನ್ ಚೆನ್ನಾಗಿ ನಮಗೆ ಓ ಪಿ ಡಿಗೂ ಹೆಲ್ಪ್ ಆಗುತ್ತೆ ವೆಲ್ ಆಸ್ ಇನ್ ಪೇಷಂಟ್ಸ್ ಐ ಸಿ ಪೇಷಂಟ್ಸ್ ಟ್ರೀಟ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ ಮತ್ತು ಅಡ್ವಾನ್ಸ್ಡ್ ಡಾಪ್ಲರ್ ಸ್ಟಡೀಸ್ ಇದರಲ್ಲಿ ಮಾಡ್ಬೋದು ಆರ್ಟಿರಿಯಲ್ ಡಾಪ್ಲರ್ಸ್ ವೀನಸ್ ಡಾಪ್ಲರ್ಸ್ ಫೀಟಲ್ ಡಾಪ್ಲರ್ಸ್ ಫೀಟಲ್ ಎಕೋ ಡಿ ಎಕೋ ಅಡಲ್ಟ್ ಎಕೋ ಮಾಡಲಿಕ್ಕೆ ಸೊ ಮಲ್ಟಿ ಫಂಕ್ಷನಲ್ ಎಂಡ್ ಇಕ್ವಿಪ್ಮೆಂಟ್ ಇದು ಸೊ ಇಕ್ವಿಪ್ಮೆಂಟ್ ಬಂದಿರೋದು ಭಾಳ ಸಂತೋಷದ ವಿಷಯ ನಮ್ಮ ಸ್ಟಾಫ್ ಎಲ್ಲ ಭಾಳ ಖುಷಿಪಟ್ಟರು ನಮ್ಮಲ್ಲಿರೋ ಇನ್ನೋಸ್ ಕನ್ಸಲ್ಟೆಂಟ್ಸ್ ದೇ ಆರ್ ವೆರಿ ಹ್ಯಾಪಿ ಬಿಕಾಸ್ ಮೆನಿ ಟೈಮ್ಸ್ ಸ್ಪೆಷಲ್ ಪೇಷಂಟ್ಸ್ಗಳಿಗೆ ಸಾಕಷ್ಟು ಸ್ಕ್ಯಾನ್ ಸಾಕಷ್ಟು ಡಿಪೆಂಡೆಂಟ್ ಇರ್ತಾರೆ ಇಮ್ಮಿಡಿಯೇಟಾಗಿ ರಿಪೋರ್ಟ್ಸ್ ಬೇಕಾಗತ್ತೆ ಸೊ ಅದರಿಂದ ಅವರು ಅದೇ ಫೀಲ್ ವೆರಿ ಹ್ಯಾಪಿ and uh, i welcome this mission. probably this should give us a uh, good support for our all patients and inpatients. and i expect a lot from this mission and the man behind it. of course, the radiologist matters a lot. Uh, his knowledge is definitely unbeatable. but when you have advanced uh, equipment with you, our skill will definitely improve a lot and uh, it helps us for diagnosis. and it is one of the important diagnostic tools for us. And uh, thank you once again.